ಮುಂಜಾನೆ.
ನೋಡಿ ಸ್ನೇಹಿತರೆ, ನಮ್ಮ ಅತ್ತಿ ಒಂದು ಹಾಡು ಹೇಳ್ತಂತ. ಆದ್ರೆ ನಮ್ಮ ಅತ್ತಿ ಹಾಡು ಹೇಳಿದ್ರೆ ಮುಂದೆ ಎಲ್ಲ ಒಂದೇ ಅಂತಲ್ಲ, ಎಲ್ಲನೂ ಒಂದು ಸೋಬಾನ ಪದ, ಒಂದು ದೊಡ್ಡೋರದಲ್ಲಿ, ಒಂದು ತೊಟ್ಟಲ್ದಾಗ ಹಾಕಲಿ, ಯಾವಂತ ಎಲ್ಲವಷ್ಟು ಹಾಡ್ತಾರೆ ಅವ್ರು. ಯಾಕಂದ್ರೆ ನಮ್ಮ ಅಜ್ಜಿನೂ ಹಾಡ್ತಾಯಿದ್ರು, ಅವ್ರದಿಂದ ಇವ್ರಿಗೆ ಬ್ಲಡ್ಡಲ್ಲೇ ಬಂದುಬಿಟ್ಟೈತೆ ಅದು. ಓಕೆ, ಒಂದು ಹಾಡು ಹೇಳ್ತಾರಂತ. ಓಕೆ, ಹಾಡು.
ಮುಂಜಾನೆದ ಗುಂಡಯ್ಯ ಹಲವನುಂಡನ, ಹರ್ಯಾರಿ ಮಣ್ಣ ತುಳದಾನ ಸೈ, ಹರ್ಯಾರಿ ಮಣ್ಣ ತುಳದಾನ ಸೈ, ಹರಿ ಹರಿ ಮಣ್ಣ ತುಳದುತ ಮಾಡ್ಯಾನ, ಹರಿ ಹರಿ ಮಣ್ಣ ತುಳದುತ ಮಾಡ್ಯಾನ, ನಾರೇ ಹೊರುವಂತ ರಾಣೆ ಸೈ, ನಾರೇ ಹೊರುವಂತ ರಾಣೆ ಸೈ. ಮುಂಜಾನೆದ ಗುಂಡಯ್ಯ ತುಪ್ಪವನುಂಡನ, ಮುಂಜಾನೆದ ಗುಂಡಯ್ಯ ತುಪ್ಪವನುಂಡನ, ಹರ್ಯಾರಿ ಕೆಸರ ತುಳದಾನ ಸೈ, ಹರ್ಯಾರಿ ಕೆಸರ ತುಳದಾನ ಸೈ, ಹರಿ ಹರಿ ಕೆಸರ ತುಳದುತ ಮಾಡ್ಯಾನ, ಮಿತ್ರರುವಂತ ರಾಣೆ ಸೈ, ಮಿತ್ರ ಹೊರುವಂತ ರಾಣೆ ಸೈ. ಸುತ್ತಿನ ಕ್ವಾಟಿ ಸುತ್ತರದು ನಾ ಬಂದೆ, ಸುತ್ತಿನ ಕ್ವಾಟಿ ಸುತ್ತರದು ನಾ ಬಂದೆ, ಎಲ್ಲೆ ಗುಂಡೈನಾರ, ಎಲ್ಲೆ ಗುಂಡೈನಾರ ಮನೆಯ ಸೈ, ಎಲ್ಲವ ಗುಂಡೈನಾರ ಮನೆ ಬಾಗಿಲದಾಗ, ಎಲ್ಲವ ಗುಂಡೈನಾರ ಮನೆ ಬಾಗಿಲದಾಗ, ಬಾಳಿಯ ಬನವಂದಾರ ಗಿಣಿಯ ಸೈ, ಬಾಳಿಯ ಬನವಂದಾರ ಗಿಣಿಯ ಸೈ. ಆರ ಸುತ್ತಿನ ಕ್ವಾಟಿ ಸುತ್ತರದು ನಾ ಬಂದೆ, ಆರ ಸುತ್ತಿನ ಕ್ವಾಟಿ ಸುತ್ತರದು ನಾ ಬಂದೆ, ಎಲ್ಲ ಗುಂಡೈನಾರ ಮನೆಯ ಸೈ, ಎಲ್ಲ ಗುಂಡೈನಾರ ಮನೆಯ ಸೈ, ಎಲ್ಲವ ಗುಂಡೈನಾರ ಮನೆ ಬಾಗಿಲದಾಗ, ಎಲ್ಲವ ಗುಂಡೈನಾರ ಮನೆ ಬಾಗಿಲದಾಗ, ನಿಂಬಿಯ ಬನವಂದರ ಗಿಣಿಯ ಸೈ, ನಿಂಬಿಯ ಬನವಂದರ ಗಿಣಿಯ ಸೈ.
ಆಯ್ತಾ?
ಇನ್ನ
ಓಕೆ ನೋಡಿ ಸ್ನೇಹಿತರೆ, ಈಗ ಹಾಡು ಹೇಳಿದ್ರು ಹೆಂಗೆ ಅನಿಸ್ತು ಅವ್ರು ಹಾಡಿರುವಂಥ ಹಾಡು? ಮತ್ತೆ ಯಾವರೇ ಒಂದೆರಡು ಹೇಳ್ರಿ.
ಮತ್ತೇನೋ ಒಂದು ಹಾಡಮ್ಮ.
ಹಾಡು ಇನ್ನೊಂದು ಯಾವ್ದಾರು ಹೇಳ್ರಿ, ಇಬ್ರು ಕೂಡಿ ಹಾಡ್ರಿ.
ವಾಸಿದಿನ ಈ ಬತ್ತಿದ್ರ ಚಂದ ಶರಣರ ಹೊಳದಂಗ ಹೊಳದಾರ ನೋಡು ತಂಗಿ, ಶರಣರ ಹೊಳದಂಗ ಹೊಳದಾರ ನೋಡು ತಂಗಿ. ಅಮಾವಾಸಿ ದಿನ ಕುಂಕುಮ ಹಚ್ಚಿದ್ರ ಚಂದ ನಿಲಗ ನಡಿ ಹೊಳದಂಗ ಹೊಳದಾರ ನೋಡು ತಂಗಿ, ನಿಲಗ ನಡಿ ಹೊಳದಂಗ ಹೊಳದಾರ ನೋಡು ತಂಗಿ. ಒಕ್ಕಲಿಗ್ಯಾಗ ಮಾಂಡಿಯ ಮೇಲ ಮುತ್ತಾಯಿ ತನಕ ದಾಂಡಿಯ ಮೇಲ ವಸ್ತದ ಒಳಗಿರುವ ತಾಳಿಯ ಮೇಲು ತಂಗಿ, ವಸ್ತದ ಒಳಗಿರುವ ತಾಳಿಯ ಮೇಲು ತಂಗಿ. ಒಕ್ಕಲಿಗ್ಯಾಗ ಮಾಟಿಯ ಮೇಲ ತನಕ ದಾಂಡಿಯ ಮೇಲ ವಸ್ತದ ಒಳಗಿರುವ ಮಾಟಿಯ ಮೇಲು ತಂಗಿ, ತೋಟದ ಒಳಗಿರುವ ಮಾಟಿಯ ಮೇಲು ತಂಗಿ. ಬಗತಿಲಿ ಬಸವ ಮೇಲ ಈಗ ತಿಲಿ ಕರ್ಣ ಮೇಲ ಅಗ ಹಣ ಶಗತಿಲಿ ಹಣಮಂತ ದೊಡ್ಡರು ನೋಡು ತಂಗಿ, ಶಗತಿಲಿ ಹಣಮಂತ ದೊಡ್ಡರು ನೋಡು ತಂಗಿ. ಬಗತಿಲಿ ಬಸವ ಮೇಲ ಈಗ ತಿಲಿ ಕರ್ಣ ಮೇಲ ಶಗತಿಲಿ ಹನುಮಂತ ದೊಡ್ಡರು ನೋಡು ತಂಗಿ, ಶಗತಿಲಿ ಹನುಮಂತ ದೊಡ್ಡರು ನೋಡು ತಂಗಿ. ನಂದು ಯಾಕೆ ನೋಡಿ ನಾನು.
ನೋಡಿ ಸ್ನೇಹಿತರೆ, ಈ ವಿಭೂತಿ ಅನ್ನೋದು ಹೆಂಗೆ ಲೋಕದಲ್ಲಿ ಬೆಳಕಿಗೆ ಬಂತು ಅನ್ನೋದನ್ನು ಇವ್ರು ಹೇಳ್ತಾರೆ, ತಿಳ್ಕೊಳ್ಳಿ. ಎಲ್ಲರ ಹಣೆ ಮೇಲೆ ವಿಭೂತಿ ಇದ್ದರೆ ಅದು ಒಂದು ಲಕ್ಷಣನೇ ಬೇರೆ. ನಾವು ಶಾಲೆ ಕಲಿಬೇಕಾದ್ರೆ ಅಂದ್ರೆ ಸ್ಕೂಲ್ ಡೇಸಲ್ಲಿ ಇರಬೇಕಾದ್ರೆ ಹೇಳ್ತಿದ್ರು ನಮ್ಮ ಅಜ್ಜಿಯರೆಲ್ಲ, ಏ ಬಿಡ್ಬೆ ಅದೇನು ಹಚ್ಕೊಳ್ಳೋದಂತ ಅಂತಿದ್ದೆವು. ಆಮೇಲೆ ಆಮೇಲೆ ಗೊತ್ತಾಯಿತು ನಮಗೊಬ್ರು ಹಿಂಗೆ ಅಂಥೇಳಿ ತಿಳಿಸಿದ್ರು. ತಿಳಿಸಿದ ಬಳಿಕ ತಿಳ್ಕೊಂಡೆವು. ಆವಾಗಿಂದ ವಿಭೂತಿ ಹಚ್ತಾ ಇದ್ದೀವಿ. ಅದು ನಮ್ಮ ಕುಂಬಾರ ಮಂದಿಯಿಂದನೇ ಸಿಕ್ಕಿದ್ದದು ಲೋಕಕ್ಕೆ, ಇಡೀ ಲೋಕಕ್ಕೆ ಕುಂಬಾರ ಗುಂಡಯ್ಯನಿಂದನೇ ಬೆಳಕಿಗೆ ಬಂತಂತ ವಿಭೂತಿ. ಅದು ಹೆಂಗೆ ಬೆಳಕಿಗೆ ಬಂತು ಅಂತ ಹೇಳ್ತಾರೆ ನೋಡ್ರಿ ಇವ್ರು. ಹೇಳಿ.
ಅದು ಹ್ಯಾಂಗೆ ಬೆಳಕಿಗೆ ಬಂತು ಅಂದ್ರೆ ನೋಡ್ರಿ, ಮುಂಜಾನೆ ಹತ್ತೆದ್ದು ನಮ್ಮ ಮನೆ ಧರ್ಮ ಮುಂಜಾನೆ ಹತ್ತೆದ್ದು ಗಡ್ಗೆ ಮಾಡೋರು ಹಳದ ಕದ್ದಿಗೆ ಎದ್ದು ಪುಟ್ಟಿ ತೊಗೊಂಡು ಒಂದು ಸಲ್ಕಿ ತೊಗೊಂಡು ಅವ್ರೇನದ ಹಳದ ಕದ್ದಿಗೆ ಮಣ್ಣು ತರ್ಲಕ್ಕೆ ಹೋಗೋರು. ಮುಂಜಾನೆ ಎದ್ದು ಇವತ್ತು ಹಚ್ಕೊಂಡು ಹಳದ ಕದ್ದಿಗೆ ಮಣ್ಣು ತರ್ಲಕ್ಕೆ ಹೋದ ಒಕ್ಕಲಿಗೆ ಹಾಂ, ಗುಂಡಯ್ಯ, ಕುಂಬಾರ ಗುಂಡಯ್ಯ ಹೋದ ಇವತ್ತು ಹಚ್ಕೊಂಡು.
ಕುಂಬಾರ ಗುಂಡಯ್ಯ. ಕುಂಬಾರ ಗುಂಡಯ್ಯ.
ಒಬ್ಬಾಕಿ ತಾಯಿ ಏನದ, ಯಪ್ಪ ದಿನ ಮುಂಜಾನೆ ಅದು ಒಕ್ಕಲಿಗರ ಅವನಿಗೆ, ಯಪ್ಪ ಇವತ್ತು ಹಚ್ಕೋಬೇಕು ನೀವು, ಇವತ್ತು ಹಚ್ಕೋಬೇಕು, ಒಕ್ಕಲಿಗರಾಗಿ ನಾವು ಗೌಡ್ರ ಮಂದಿಯಾಗಿ ಇವತ್ತು ಹಚ್ಕೋಬೇಕು ಅಂತ ಯಾಕೆ ತಾಯಿ ದಿನ ಹೇಳಕ್ಕೆತ್ತ ಹೇಳೋಣ. ಅವ ಏನದ ಎತ್ತು ಹೊಡ್ಕೊಂಡು ಒಕ್ಕಲ್ತನ ಮಾಡ್ಬೇಕ ಹೊಲಕ್ಕೆ ಮುಂಜಾನೆ ತೆಗ್ದು ಗಳ್ಯಾಕ ಅವ ಹೋದ. ಇವ ಕುಂಬಾರ ಗುಂಡ ಏನದ ಇವತ್ತು ಎತ್ಕೊಂಡು ಮಣ್ಣು ತೋಡ್ಲಕತ್ತಿದ್ದ, ಹಳದ ಕದ್ದಿಗೆ ಮಣ್ಣು ತೋಡ್ಲಕತ್ತದ್ಗಳಿಗೆ ಅವ ಏನದ ಒಕ್ಕಲಿಗರ ಬಂದ, ಎತ್ತು ಹೊಡ್ಕೊಂಡು ಒಕ್ಕಲಿಗರ ಹೊಲಕ್ಕೆ ಹೊಂಟಿದ್ದ. ಅವನ ಮುಖ ನೋಡ್ದ, ನೋಡಿದ್ಗಳಿಗೆ ಇವತ್ತಿ ನೋಡಿದ್ಗಳಿಗೆ ಏ ಸಿಕ್ಕತ್ ಬಿಡು ಸಿಕ್ಕತ್ ಬಿಡು ಅಂತ ಅವ ಅನ್ಕೋತ ಅವ ಹೋದ. ಇವ ಗುಂಡ ಏನದ ಹಳದ ಕದ್ದಿ ಮಣ್ಣು ಕೆದರದ್ರಾಗೆ ಒಂದಿಷ್ಟು ಗಂಟು ಸಿಕ್ಕಿತು, ಒಂದಿಷ್ಟು ಹಾಂಡೆ ಸಿಕ್ಕಿತು.
ಗಂಟ ಅಂದ್ರೆ ಏನದು?
ಅದು ಗಂಟು ಅಂದ್ರೆ ಏನು? ಬಂಗಾರ, ರೊಕ್ಕ, ರೂಪಾಯಿ, ಅದ್ರಾಗ ಹಣ ಎಲ್ಲಾನು ಎಲ್ಲ ಥರನು. ಅದು ಒಂದಿಷ್ಟು ಹಾಂಡೆ ಅಂತೇಳಿ ಆಗಿನ ಕಾಲದಾಗ ಇರ್ತಿದ್ವು. ಅವು ಎಂದ ಯಾವ ಕಾಲದಾಗ ಏನೋ ಹಿರಿಯರು ಹಾಕಿ ಇಡ್ತಿದ್ರತ್ತ. ದಿಬ್ತನ ಮಾಡಿ ಬೆಳ್ಳಿ ರೂಪಾಯಿ, ಬೆಳ್ಳಿ ರೂಪಾಯಿ, ಬಂಗಾರ ಎಲ್ಲ ಸಾಮಾನು ಏನದ ಹಾಕಿ ಹಾಕಿ ಅವ್ರೇನದ ಗಂಟು ಮಾಡಿ ತೋಡಿ ನೆಲದಾಗ ಇಡ್ತಿದ್ರು. ಈಗ ತಿಜೇರಿ ಆಗ್ಯಾವ, ಈಗ ಟ್ರಂಕ್ ಆಗ್ಯಾವ, ಈಗ ಏನ ಸುಟ್ಕೇಸ್ ಆಗ್ಯಾವ, ಇವು ಎಲ್ಲ ಅಂಥದ್ರಾಗ ಇಡ್ತಾರ್ರಿ. ಅವಾಗ ಏನದ ಮಣ್ಣಿನ ಗುಳ್ಳ್ಯಾಗ ಇಡೋದು, ಆಯ್ತಾ, ಹಾಂಡೆದಾಗ ಇಡೋದು, ಇಟ್ಟು ಒಳಗೆ ತೆಗ್ದು ತೋಡಿ ಮಣ್ಣು ಮುಚ್ಚಿ ಬಿಡ್ತಿದ್ರು ಆಗಿನ ಕಾಲದಾಗ. ನಾನು ಇವ ಮಣ್ಣು ಇವ ಹಡ್ಡದ್ರಾಗೆ ಏನು ಮಾಡ್ದ, ಅವ ಸಿಕ್ಕತ್ ಬಿಡು ಈ ಬತ್ತಿ ನೋಡ್ಕ್ಯಾರೆ ಕಂಡೆ ನೋಡಿದೆ ನೋಡಿದೆ ಅಂತೇಳಿ ಅವ ಹೋದ. ಇವ ಏನದ ಗುಂಡಾಗ ಏನ ಅಕಲ ಆಯಿತು, ಏನ ಗಂಟು ಸಿಕ್ಕಿತು. ಅವ ಗಂಡು ಮಗ ಏನದ ನೋಡ್ದ, ಇನ್ನು ಹೋಗಿ ಊರಾಗ ಹೋಗಿ ಎಲ್ಲರಿಗೆ ಹೇಳ್ತಾನ ಅಂತೇಳಿ, ಏ ಮಾರಾಯ ಬಾರೋ ಯಪ್ಪ ಇಲ್ಲಿ ಬಾರೋ ಇಲ್ಲಿ ಬಾರೋ ಅಂತ ನಾನು, ಏ ಇಲ್ಲ ನೋಡಿದೆ ನೋಡಿದೆ ನಾ ಕಂಡೆ ಕಂಡೆ ಹಂಗೆ ಅನ್ಕೋತ ಅವ ಅದ. ಏ ಮಾರಾಯ ನಿಂದ್ರೋ ಯಪ್ಪ ಬಾ ಇಲ್ಲಿ ಬಾ ಇಲ್ಲಿ ಬಾ ಅಂತ ನಾನು, ಏನು ಕಂಡಿ ನೀನು, ಏನು ನೋಡ್ದಿ? ಏನು ನಿನ್ನ ಹಣೆ ಮೇಲೆ ಈ ಬತ್ತಿ ನೋಡಿದ್ನಪ್ಪ, ನೀ ಈ ಬತ್ತಿ ನೋಡಿದೆ, ನನ್ನ ಈ ಬತ್ತಿಲಿಂದ ಏನದ ಇಲ್ಲಿ ಒಂದು ಗಂಟು ಸಿಕ್ಕಿತು, ಹಾಂಡೆ ಸಿಕ್ಕಿತು. ನೀ ಊರಾಗ ಹೋಗಿ ಯಾರ ಮುಂದೆ ಹೇಳಬೇಡ, ಇದ್ರಾಗ ನಿನಗೆ ಅರ್ಧ ಕೊಡ್ತೀನಿ, ನಾ ಅರ್ಧ ತೊಗೋತೀನಿ, ಗಪ್ಪು ತಲೆನೇ ತೊಗೊಳಮ್ಮು ಅಂತಂದು. ಅನ್ನ ಯಾಕೆ ಅರ್ಧಕ್ಕೆ ಅಂತ ಹೇಳ್ಕೇರಿ, ಅದು ನಿನ್ನ ಮುಖದ್ಲಿಂದ ನನಗೆ ಬಂಗಾರ ಸಿಕ್ತು, ನನಗೆ ಗಂಟು ಸಿಕ್ತು, ನಿಂದು ಈ ಬತ್ತಿ ನೋಡಿದೆ, ಏಪ್ಪ ಇದು ಚಲೋ ಆಯ್ತು ರೀ, ಇದು ಭಾಳ ಚಲೋ ಆಯ್ತು, ಸಂತೋಷ ಆಯ್ತು ಅಂತೇಳಿ ಊರಾಗ ಯಾರ ಮುಂದೆ ಹೇಳಾರ್ದ ತಲಾಕ್ ಅರ್ಧ ಗಂಟು ಪಾಲ ಮಾಡಿಕೊಂಡು ಆ ಎಳೆದಾಗ ಅವ ಅದು ನೋಡ್ದಿಂದ ಅವಾಗ ಇವತ್ತು ಹೆಚ್ಚಲಕ್ಕೆ ಶುರು ಮಾಡಿದ್ನತ್ತ ಅವ ಒಕ್ಕಲಿಗರ ಗೌಡ್ರವ.
ಅವಾಗ್ನಿಂದ ಎಲ್ಲರಿಗೂ ಈ ಬತ್ತಿ ಅನ್ನೋದು ದೊರೀತದು.
ಎಲ್ಲರಿಗೆ ಈ ಬತ್ತಿ. ಈ ಸದ್ದ ನೋಡ್ರಿ, ನಮ್ಮ ಒಕ್ಕಲಿಗರ ಮಂದಿ, ಕುಂಬಾರ ಮಂದಿ, ಗೌಡ್ರ ಮಂದಿ ಅಷ್ಟೇ ಹಚ್ತಿದ್ರು. ಈ ಸದ್ದ ಎಲ್ಲ ಜಾತಿ ಮಂದಿ ಹಚ್ತಾರೆ. ಈ ನಮ್ಮ ಮಂದಿನೇ ಒಂದು ಟೈಮ್ದಾಗ ಮರಿತಾರ, ಅವ್ರು ಮರಿದಿಲ್ಲ.
ಎಲ್ಲರೂ ಹಚ್ತಾರೆ. ಮರೆಯಲ್ಲ.
ಎಷ್ಟು ಅವರು ಶಿವಭಕ್ತರಾದಂಗ, ಗುರುವಿನ ಮಕ್ಕಳಾದಂಗ ಎಷ್ಟು ಚಂದ ಇವತ್ತು ಹಚ್ಕೋತಾರ, ಹ್ಯಾಂಗ ಅವ್ರ ಹೆಗಲ ಮೇಲೆ ಚಲ್ಲೆ ಹಾಕೊಂಡು ಹ್ಯಾಂಗ ತಿರುಗಾಡ್ತಾರ. ಈಗ ಆ ನಮೂನ್ ನಡ್ದದ. ಅಂದ್ರೆ ವಿಭೂತಿ ಅಂದ್ರೆ ಭಾಳ ಚಲೋ. ನಿಮಗೆ ಪುರಾಣ ಅನ್ನೋದು ಗುರ್ತದ ಇಲ್ಲ?
ಗೊತ್ತಿರ್ಬೋದು, ಕೆಲವು ಕಡೆ ಗೊತ್ತೈತಿ, ಕೆಲವು ಕಡೆ.
ನಿಮ್ಮ ಎಲ್ಲ ಕಡೆ ಗೊತ್ತದಿಲ್ಲ, ಮಹಾರಾಷ್ಟ್ರ ಎಲ್ಲ ಕಡೆಗೆ.
ಮಹಾರಾಷ್ಟ್ರ ಅಲ್ಲಿ ಇರ್ಲಕ್ಕಿಲ್ಲ.
ನಮ್ಮ ಕಡೆಗೆ ತಿಂಗಳ ತನಕ ಪುರಾಣ ಹೇಳ್ತಾರೆ, ಇಂಥವೆಲ್ಲ ಹೇಳ್ತಾರೆ. ಬೆಳಗನ ರಾತ್ರಿ ಸಂಜೆ 8ಕ್ಕೆ ಶುರು ಮಾಡಿದ್ರು ಅಂದ್ರೆ 10ರ ತನಕ ಇನ್ನೂ ಕೇಳ್ಬೇಕು ನಾವು ಅನ್ನಂಗೆ ನಮ್ಮಂಥವ್ರು ಆತದ. ಅವ ಸ್ವಾಮಿ ಏನಂತಾನ, ಏ ಟೈಮ್ ಆಗ್ಯದ, ಭಾಳ ಇದು ಆಗ್ಯದ, ನಿಮಗೆ ನಿದ್ದೆ ಬಂದಿರಬೇಕಮ್ಮ, ನೀವು ಚಂತನ ಹೊಲ್ದಾಗ ದುಡ್ದು ಬರ್ತೀರಿ, ನೀವು ಬಂದು ಎಷ್ಟೇ ಅಲ್ಲಿ 2 ತಾಸು 3 ತಾಸು ಕುಂತು ಇಂಥವೆಲ್ಲ ಪುರಾಣ ಶಾಸ್ತ್ರ ಕೇಳ್ತೀರಿ.
ಹ್ಞೂ ಹ್ಞೂ
ಈಗ ನಾ ಇಷ್ಟರ ಸಮಯ ಭಾಳ ಆಗ್ಯದ, ಈಗ ಇಷ್ಟ್ರ ಮೇಲೆ ನಾ ಮುಗಿಸಿ ಬಿಡ್ತೀನಿ ಅಂಥೇಳಿ ಅವರು ಮುಗಿಸ್ತಾರ ನೋಡಿರಿ.
ಹ್ಞೂ
ಈ ನಮೂನಿ ಹಿಂಗದ ನೋಡಿರಿ ಈಗ. ಹಾಂ, ಅದು ವಿಭೂತಿಲಿಂದೇ ಏನು ನಾವು ವಿಭೂತಿ ಹಚ್ಕೊಂಡ್ರೆ ನಮ್ಮದು ಧರ್ಮ ಅದು.
ಹ್ಞೂ ಹ್ಞೂ
ವಿಭೂತಿ ಕುಂಕುಮ ಅಂತ ಯಾಕೆ ಮಾಡ್ಯಾರ?
ಈ ಕುಂಕುಮ ಯಾರೂ ಹಚ್ಚಲ್ಲ ಅತ್ತಿ, ಯಾರೂ ಹಚ್ಚಲ್ಲ.
ಹಾಂ, ಕುಂಕುಮ ಹಚ್ಕೊಲ್ಲ, ಟಿಕ್ಳಿ ಅದೇ ಟಿಕ್ಳಿ ಹಚ್ಕೋತಾರ.
ಹ್ಞೂ ಹ್ಞೂ
ಈ ಸದ್ದ ಜಾತ್ರೆಗೆ ಹೋಗ್ತೀವಿ.
ಕುಂಕುಮನ್ಯಾವ ಮುತ್ತೈತಂದು ಅದು
ಹಾಂ, ದ್ವಾದಶ.
ಹ್ಞೂ
ಹಾಂ
ಹಚ್ಕೊಂಡ್ರು ಇಷ್ಟೊಂದು ಹಚ್ಕೋಬೇಕು.
ಹಚ್ಕೋಕ್. ಅದಕ್ಕೆ ನಾ ಯಾಕೆ ಹಚ್ಕೊಂತ ನಮ್ಮ ಮಾಯಿ ಹೇಳಿದ್ಲು, ಟಿಕ್ಕಳಿ ಹಚ್ಕೋತೀರಿ ಈಗ, ನೀವು ಇನ್ನೂ ವಯಸ್ಸು ಸಣ್ಣದ, ಇನ್ನು ನಿಮ್ದು ಇದು ಎಲ್ಲ ಹಚ್ಕೋರಿ, ನಾಳೆಗೆ ನಿಮ್ಮ ಲಗ್ನ.
ಹ್ಮ್ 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 ಮತ್ತ
ನಮ್ಮ ಮಾಯಿ ಭಾಳ ಕುಂದ್ರಸ್ಕೊಂಡು ಹೇಳ್ತಿದ್ಲಂತವು, ನೀ ಆ ಲಗ್ನ ಆದ್ಬೇಕು ನೋಡವ್ವ, ನೀ
ಹ್ಞೂ ಹ್ಞೂ
ಹ್ಮ್ ಹ್ಮ್ ಈಗ ನೋಡಿ
ಟಿಕ್ಳಿ ಹಚ್ಕೊಂಡ್ರೆ ನೀ ಇಟ್ಟು ಕುಂಕುಮ ಹಚ್ಕೊಂಡ್ರೇ,
ಹ್ಞೂ ಹ್ಞೂ
ಹಣಿ ಮೇಲೆ ಎಷ್ಟು ಲಕ್ಷಣ ಕಾಣ್ತದ.
ಕುಂಕುಮ ಹಚ್ಕೊಂಡ್ರೇ ಅದು ನಿನಗೆ ಭಾಳ ಇದು
ಹಾ, ಮತ್ತ
ಹ್ಞೂ
ಅದ, ಹಚ್ಕೊಳ್ಳೇಬೇಕು ಅಂತೇಳಿ.
ನಾವು ಏ ಅಟ್ ಹಚ್ಕೊಂಡ್ರಲ್ಲ, ನಾ ಹಣಿಗೆ ಒಂದ್ ತಟಕ್ ತಂದು ಕೊಟ್ಟಿಲ್ಲ ನಾನು ಹಚ್ಕೊಂಡಿಲ್ಲವಾ.
ಹಚ್ಕೊಳ್ಳೇಬೇಕು. ಅದು ನೀನು ಹಣೆ ಮೇಲೆ
ಹ್ಞೂ
ಗ ಈ ಕಡೆ ಈ ಕಡೆ ಇರ್ಲಿ,
ಕುಂಕುಮ ಹಚ್ಕೊಂಡ್ರೆ ಎಷ್ಟು ಲಕ್ಷಣ ಬರ್ತದೆ?
ಹ್ಞೂ
ಹಣಿ ಮೇಲೆ ಈ ಕಡೆ ಈ ಕಡೆ ಇರ್ಲಿ, ಎಷ್ಟು ಚಂದ ಕಾಣ್ತದ ಅದು.
ಅದು ಟಿಕ್ಳಿ ಹಚ್ಕೊಂಡ್ರೆ ಲಕ್ಷಣ, ಬರೇ
ಹ್ಞೂ
ಹಾ, ಮತ್ತೆ ಈಗ ಎಷ್ಟು ಕಳ
ಟಿಕ್ಳಿ ಹಚ್ಕೊಂಡ್ರೆ ಲಕ್ಷಣ.
ಹ್ಞೂ
ಕಾಣ್ತದ ನೋಡದು.
ಹಾಂ, ಯಾ ಕುಂಕುಮ ಹಚ್ಕೋಬೇಕು.
ಇಲ್ಲ, ಅವತ್ತಿನಿಂದ ನಮ್ಮ ಮಾಯಿ ಪ್ರತಿಯೊಂದು ಅವ್ರು ಏನು ಹೇಳ್ಯಾರ ಬುದ್ಧಿವಾದ ಅದೆಲ್ಲ ಫಾಲೋ ಮಾಡ್ಕೊತ ಬಂದೆ ನಾನು.
ಹ್ಞೂ
ನೋಡವ ಅದು ಟಿಕ್ಕಳಿ, ಅದು ಬೆಂಕಿ ಹಚ್ಚ, ಅದು ಎದ್ರದ್ದು ತೊಗಲಿಂದ ಅಂತ
ಅವ್ರು ನಮ್ಮ ಮಾಯಿ ಹೇಳಿದ ಬಳಿಕ ಅವಾಗ್ನಿಂದ ಹಚ್ಕೊಂಡಾಕಿ ನಾನು.
ಹ್ಞೂ ಯಾವ್ದೇ ಇರಲಿ
ಅದು ಟಿಕ್ಕಳಿ.
ಹ್ಞೂ
ಅಂದ್ರೆ ಅದು ಹಚ್ಕೋಬೇಕು. ಈಗ ಜಾತ್ರೆಗೆ ಹೋಗಲಿ ಮೊದಲು ವಿಭೂತಿ ಕುಂಕುಮನೇ
ಮುತ್ತೈತನ ಅಂದ್ರ ಏನದ?
ಹ್ಞೂ ಹ್ಞೂ ನಾ ಎಲ್ಲಿ ಹೋದ್ರೂ.
ಇರ್ತದೆ. ವಿಭೂತಿ ಕುಂಕುಮ ರುದ್ರಾಕ್ಷಿ ಕಾಶಿ ದಾರ ಇಂಥವೆಲ್ಲ ನಾವು ರುದ್ರಾಕ್ಷಿ ಕಟ್ಕೋಬೇಕು, ಜಪಮಣಿ ಹಾಕ್ಕೋಬೇಕು, ನಾವು ಜಪ ತಪ ಮಾಡಬೇಕು.
ಹ್ಞೂ ಹ್ಞೂ
ಶರಣರು ಹೇಳಿದ ಮಾತು ನಾಲ್ಕು ಮಾತು ಕಿವ್ಯಾಗ ಹಾಕ್ಕೋಬೇಕು. ನಿನ್ನೆ ನನಗೆ ಎಷ್ಟು ಗುಡ್ಡಾಪುರ.
ಹ್ಞೂ. ಓಕೆ ಸ್ನೇಹಿತರೆ, ನೋಡಿ ಇಷ್ಟಿತ್ತು ನಮ್ಮ ಅಜ್ಜಿಯರ ಮಾತುಗಳು, <laughs> ಅವರ ಅನುಭವದ ಮಾತು, ಆಮೇಲೆ ಅವರು ಹಾಡು ಹೇಳಿದ ರೀತಿ. ಇದರಲ್ಲಿ ಏನಪ್ಪ ಅಂದ್ರೆ ವಿಭೂತಿ ಯಾಕೆ ಹಚ್ಚಬೇಕು, ವಿಭೂತಿ ಹಚ್ಚೋದ್ರಿಂದ ಏನು ಉಪಯೋಗ, ಆಮೇಲೆ ವಿಭೂತಿ ಹೇಗೆ ಬೆಳಕಿಗೆ ಬಂತು ಅನ್ನೋದ್ರ ಬಗ್ಗೆ ಇದೊಂದು ವಿಡಿಯೋ ನಿಮ್ಗೆ ತಿಳಿಸ್ಬೇಕಾಗಿತ್ತು. ಅದಕ್ಕೆ ನಾನು ಈ ಥರ ಒಂದು ವಿಡಿಯೋ ಮಾಡಿದೆ. ಈ ವಿಡಿಯೋ ನಿಮ್ಗೆ ಹೆಂಗೆ ಅನ್ನಿಸ್ತು ಅಂತ ಒಂದು ಕಮೆಂಟ್ ಬಾಕ್ಸ್ನೊಳಗೆ ಕಮೆಂಟ್ ಹಾಕಿ ತಿಳಿಸ್ರಿ. ಓಕೆ, ಸಿಗೋಣ್ರಿ ಇನ್ನೊಂದು ವಿಡಿಯೋದೊಂದಿಗೆ. ನಿಮ್ಮ ಸಪೋರ್ಟ್ ನಮಗೆ ಯಾವಾಗಲೂ ಹೀಗೆ ಇರಲಿ ಸ್ನೇಹಿತರೆ. Thanks for watching. Bye bye.